ಡಿಪ್ರೆಷನ್ ಎಂಬುದು ದುರ್ಬಲತೆಯಲ್ಲ, ಅದು ತುಂಬ ದಿನಗಳ ನೋವು, ಹೇಳಲಾಗದ ಮಾತುಗಳು, ಹೊರಗೆ ನಗುಮುಖ, ಆದರೆ ಒಳಗೆ ಬಿರುಕುಗಳ ಜಗತ್ತು. ಆದರೆ ತಿಳಿದಿರಲಿ, ನೀನು ಒಂಟಿಯಾಗಿಲ್ಲ. ಕತ್ತಲೆ ನಿನ್ನನ್ನು ಆವರಿಸಿರುವಂತೆ ಅನ್ನಿಸಬಹುದು, ಶಕ್ತಿ ಕುಂದಿದಂತೆ, ಪ್ರತಿದಿನವೂ ಹೋರಾಟದಂತೆ. ಆದರೆ ಸತ್ಯ ಏನೆಂದರೆ, ಕತ್ತಲೆ ಶಾಶ್ವತವಲ್ಲ. ಬೆಳಕು ಬರುವ ಕ್ಷಣದಲ್ಲಿ ಕತ್ತಲೆ ಮಾಯವಾಗಿ ಹೋಗುತ್ತದೆ. ಈ ನಿನ್ನ ನೋವನ್ನು ದೇವರು ಗಮನಿಸುತ್ತಾನೆ. ನಿನ್ನ ತಲೆ ತಗ್ಗಿಸಲ್ಪಟ್ಟ ಜಾಗದಲ್ಲೇ ಆತನು ನಿನಗೆ ಹತ್ತಿರ ಬರುತ್ತಾನೆ. ಜನರು ದೂರ ಹೋದರೂ, ಪ್ರಪಂಚ ನಿನ್ನನ್ನು ಅರ್ಥ ಮಾಡಿಕೊಂಡಿಲ್ಲವಾದರೂ, ಯೇಸು ನಿನ್ನ ಹೃದಯದ ಕೂಗನ್ನು ಕೇಳುತ್ತಾನೆ. ಆತನು ಮೃದುವಾಗಿ ಹೇಳುತ್ತಾನೆ, ಮಗನೇ, ಮಗಳೇ, ನೀನು ಮುರಿದಿರುವ ಜಾಗದಲ್ಲೇ ನಾನು ನಿನ್ನನ್ನು ಪುನಃ ಕಟ್ಟುತ್ತೇನೆ. ಇದು ನಿನ್ನ ಅಂತ್ಯ ಅಲ್ಲ, ಇದು ಹೊಸ ಆರಂಭ. ಒಂದು ದಿಟ್ಟ ಉಸಿರು ತೆಗೆದುಕೊಂಡು ಒಂದು ಸರಳ ಪ್ರಾರ್ಥನೆಯೊಂದಿಗೆ ಒಂದು ಹೆಜ್ಜೆ ಮುಂದಕ್ಕೆ ಇಡು. ನಿನ್ನ ಕತೆ ಇನ್ನೂ ಮುಗಿದಿಲ್ಲ, ದೇವರು ಇನ್ನೂ ಬರೆಯುತ್ತಿದ್ದಾನೆ. ಆದ್ದರಿಂದ ನೀನು ಸ್ಥಿರವಾಗಿ ನಿಲ್ಲುತ್ತಿ, ಬೆಳಕು ಬರುತ್ತಿದೆ.